ಈಗ ಮುಂದೆ ಬರುವಂಥ ಚುನಾವಣೆಗಳಲ್ಲಿ ನಂದು ಯಾವಾಗಲೂ ನಾನಂತ ಚುನಾವಣೆ ಮಾಡಿದ್ದೆ, ಈಗಲೂ ನಾನೇನೇ ಚುನಾವಣೆ ಮಾಡೋದಾದರೂ ಕೂಡ ಹಣ, ಜಾತಿ, ಧರ್ಮ ಇವಿಲ್ಲದಂಥ ಚುನಾವಣೆಗಳನ್ನೇ ನಾನು ಮಾಡೋವಂಥದ್ದು. ಹಾಗಾಗಿ ಯಾವುದೇ ನಾನು ಈಗ ನಮ್ಮ ಜೊತೆಗೆ ಲಿಂಗೇಗೌಡರು KRS ಪಕ್ಷದ ಉಪಾಧ್ಯಕ್ಷರಿದ್ದಾರೆ. ನಾನು ಇಲ್ಲೇ ಅಕಸ್ಮಾತ್ BJPಯವರು ಕಾಂಗ್ರೆಸ್ನವರು ಕೂಡ ಈ ಥರ ಚುನಾವಣೆ ಮಾಡ್ತಾರೆ ಅಂದರೆ ನಾವು ಅವ್ರಿಗೂ ಬೆಂಬಲ ಕೊಡೋದಕ್ಕೆ ತಯಾರಾಗಿದ್ದೀವಿ. ಹಣ ಖರ್ಚು ಮಾಡದೆ, ಯಾವುದೇ ಜಾತಿ ಧರ್ಮದ ಹೆಸರು ಹೇಳದೆ, ಜನಪರವಾದಂಥ ಒಂದು ಆಲೋಚನೆಗಳನ್ನ ಇಟ್ಕೊಂಡು ಯಾರಾದರೂ ಬರ್ತೀವಿ ಅಂದರೆ ಅವ್ರಿಗೂ ಬೆಂಬಲ ಕೊಡೋಣ ಅಂತ. ನನಗೀಗ ಸ್ಪಷ್ಟವಾಗಿ ಗೊತ್ತಿರೋದು, ಈಗ ನಾನು ನನ್ನ ಉದ್ದೇಶ ಏನಿದೆ, ಸರಳವಾದ ಪಾರದರ್ಶಕ ಚುನಾವಣೆಗಳಾಗಬೇಕು ಅನ್ನೋಂಥದ್ದು. ಅದಕ್ಕೀಗ ಸಮೀಪದಲ್ಲಿ ನಿಲ್ಲೋ ಅಂಥ ಪಕ್ಷ ಅಂತಂದರೆ KRS ಪಕ್ಷ. ಹಾಗಾಗಿ ಇವ್ರನ್ನ ಬೆಂಬಲ ಕೊಡಬೇಕು ಅಂತ ಈಗಾಗಲೇ ಬೆಂಬಲ ಕೊಡ್ತಾ ಇದ್ದೀನಿ. ನನಗೆ ನನ್ನದೇ ಆದಂಥ ಒಂದು ಶಕ್ತಿ ಇದೆ. ನನ್ನ ಸಂಬಂಧಿಗಳು ಭಾಳಷ್ಟು ಜನ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಸಂಬಂಧಿಗಳು ಇದ್ದಾರೆ. ಅವರ ಜೊತೆಗೂ ಎಲ್ಲ ಮಾತಾಡ್ತಿರ್ತೀನಿ. ಆಮೇಲೆ ಸಮಾಜ ಪರವಾಗಿ ಚಿಂತನೆ ಮಾಡುವಂಥವ್ರು, ಸ್ವಾಮೀಜಿಗಳು, ಸಾಹಿತಿಗಳು, ಇಂಥವ್ರನ್ನೆಲ್ಲರನ್ನೂ ನಾವು ಸಂಪರ್ಕ ಮಾಡಿ ಇದು ರವಿ ಕೃಷ್ಣಾರೆಡ್ಡಿ ಅಥವಾ ರವಿ ಕೃಷ್ಣಾರೆಡ್ಡಿ ಅಂಥವರು ಗೆದ್ದರೆ ಅದರಿಂದ ಬಹಳಷ್ಟು ಈ ರಾಜ್ಯದಲ್ಲೇ ಒಂದು ದೊಡ್ಡ ಸುದ್ದಿ ಆಗುತ್ತೆ. ಅದ್ರ ಮೂಲಕ ನಾವು ದೇಶದಲ್ಲಿ ಕೂಡ ಒಂದು ಒಳ್ಳೆಯ ಸುದ್ದಿ ಆಗೋಂಥ ಸಾಧ್ಯತೆ ಇದೆ. ಒಂದು ಹೊಸ ವ್ಯವಸ್ಥೆ ಬರಬೇಕು ಅಂತ ನಮ್ಮ ಕಲ್ಪನೆ ಇದೆ. ಈಗಿರೋ ವ್ಯವಸ್ಥೆ ಆಗಿದೆ ಅಂದರೆ ಒಂದು ರಭಸವಾಗಿ ಹರಿಯುವಂಥ ನದಿ ಥರ ಇದೆ. ರಭಸವಾಗಿ ಹರಿಯುವಂಥ ನದಿ ಅಂತಂದರೆ ಇದರೊಳಗಡೆ ನಡುವೆ ಸ್ವಲ್ಪ ರಭಸವಾಗಿ ಹರಿಯುವಂಥ ನದಿ ಇದು ವ್ಯವಸ್ಥೆ ಏನಿದೆ, ಇದರೊಳಗೆ ನೀವು ಕಾಂಗ್ರೆಸ್ ಅನ್ನೋಂಥ ದೋಣಿ ಇಟ್ಟರೂ ಅದೇ ದಿಕ್ಕಲ್ಲಿ ತಗೊಂಡೋಗುತ್ತೆ, BJPಯನ್ನು ದೋಣಿ ಇಟ್ಟರೂ ಅದೇ ದಿಕ್ಕಲ್ಲಿ ತಗೊಂಡೋಗುತ್ತೆ, ಅಥವಾ JDS, ನಾನು JDU ಆದರೆ ನಾನೇ ಪ್ರಧಾನಮಂತ್ರಿನೋ ಮುಖ್ಯಮಂತ್ರಿನೋ ಆದರೂ ಕೂಡ ಅದೇ ದಿಕ್ಕಲ್ಲಿ ತಗೊಂಡೋಗುವಂಥ ಸಾಧ್ಯತೆ ಇದೆ. ಅದಕ್ಕೆ ನಾವು ಈ ಪಕ್ಷಗಳು ಯಾವ್ದು ಬರಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ವ್ಯವಸ್ಥೆಯಲ್ಲಿ ಒಂದು ಪರಿವರ್ತನೆ ಬರಬೇಕು, ವ್ಯವಸ್ಥೆಯಲ್ಲಿ ಬದಲಾವಣೆ ಬರಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಈ ವ್ಯವಸ್ಥೆಯ ಪರಿವರ್ತನೆಗೆ, ವ್ಯವಸ್ಥೆಯ ಬದಲಾವಣೆಗೆ ಅಂತಂದೇಳಿ KRS ಪಕ್ಷದವರು ನಿಂತ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ನಾನು ಇಲ್ಲಿ ಕರ್ನಾಟಕದ JDU ಪಕ್ಷ, ನಾವು ವ್ಯವಸ್ಥೆಯ ಬದಲಾವಣೆಗೆ ಅಂತಂದೇಳಿ ನಾವೇನು ಕೆಲಸ ಮಾಡ್ತಿದ್ದೀವಿ ಇದು. ಹಾಗಾಗಿ ನಾವೆಲ್ಲರೂ ಸೇರಿ, ಆಮೇಲೆ ಪತ್ರಕರ್ತರು ಅಂತಂದರೆ ಬಹಳ ಬಹಳ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರುವಂಥವ್ರು. ಯಾಕೆಂದರೆ ಈ ಸಮಾಜದ ಜನರಿಗೂ ಮತ್ತು ಮುಖ್ಯಸ್ಥರಿಗೂ ಕೂಡ ಒಂದು ಸಂಪರ್ಕದ ಸೇತುವೆ ಇದ್ದಾಗ ನೀವು ಜನರ ಅವ್ರಿಗೇನು ಬೇಕು ಅನ್ನೋದನ್ನ ಆಲೋಚನೆ ಮಾಡುವಂಥದ್ದು. ನಮ್ಮ ತಂದೆಯವರು ಹೇಳ್ತಾ ಇದ್ರು, ಯಾರೇ ಒಬ್ಬ ಪತ್ರಕರ್ತ ಆಗಲಿ ರಾಜಕಾರಣಿ ಆಗಲಿ ಅವರಿಗೆ ಮಾತಾಡೋದಕ್ಕಿಂತ ಕೇಳೋದನ್ನ ಚೆನ್ನಾಗಿ ಕಲ್ತ್ಕೋಬೇಕು ಅಂತ. ಆ ಚೆನ್ನಾಗಿ ಕೇಳೋದ್ರ ಮೂಲಕ ನಾವು ಏನು ಬೇಕಾದರೂ ನಾವು ಸೃಷ್ಟಿ ಮಾಡೋದಕ್ಕೆ ಸಾಧ್ಯತೆ ಅಂತ. ಈಗ ನೀವು ಚೆನ್ನಾಗಿ ಕೇಳ್ತಾ ಇದ್ದರೆ ನಾವು ಒಳ್ಳೆಯದನ್ನು ಹೇಳ್ತಾ ಹೋಗ್ಬೋದು. ಅಯ್ಯೋ ಏನೋ ಇವರೇನೋ ಪುರಾಣ ಹೇಳ್ತಾರಪ್ಪ ಅಂತಂದು ತಲೆ ಒಳಗೆ ನಿಮಗೆ ಬಂದರೆ ನಮ್ದು ಹೇಳಿದ್ದೆಲ್ಲ ಪುರಾಣ ಕೇಳ್ದಂಗೆ ಕೇಳಿಸುತ್ತೆ. ಹಾಗಾಗಿ ನಾವು ಮಾತಾಡೋದಾಗಲಿ ಕೇಳೋದಾಗಲಿ ಇವೆರಡಕ್ಕೂ ಒಂದಕ್ಕೊಂದು ಪೂರಕವಾಗಿದ್ದಾಗ ಒಂದೇನಾದರೂ ಹೊಸದು ಹುಟ್ಟೋಂಥ ಸಾಧ್ಯತೆ ಇರುತ್ತೆ. ನಮ್ಮ ತಂದೆಯವರು ಇನ್ನೂ ಒಂದೇನು ಮಾತು ಹೇಳ್ತಿದ್ರು ಅಂದರೆ, ಒಬ್ಬ ರಾಜಕಾರಣಿ ಆದವನಿಗೆ ತಲೆ ತಣ್ಣಗಿರಬೇಕು, ಎದೆ ಬೆಚ್ಚಗಿರಬೇಕು ಅಂತ ಹೇಳ್ತಿದ್ರು. ಅಂದರೆ ನಮ್ಮಲ್ಲಿ ಪ್ರೀತಿ ವಿಶ್ವಾಸ ಆ ಥರ ಎದೆ ಬೆಚ್ಚಗಿರಬೇಕು, ತಲೆ ತಣ್ಣಗಿರ್ಬೇಕು ಅಂದರೆ ತಲೆ ಬಿಸಿ ಮಾಡ್ಕೊಂಡು ಆ ಹೂ ಅಂತ ಕೂಗಾಡೋದನ್ನ ನೀವೆಲ್ಲ ನೋಡಿದ್ದೀರಿ. ಈಗಿರೋಂಥ ಬಹುತೇಕ ರಾಜಕಾರಣಿಗಳಿಗೆ ತಲೆ ಅದು ಉಲ್ಟಾ ಇದೆ. ತಲೆ ಯಾವಾಗಲೂ ಬಿಸಿ ಮಾಡ್ಕೊಂಡಿರ್ತಾರೆ, ಎದೆ ತಣ್ಣಗಿರುತ್ತೆ. ಅವ್ರಿಗೇನು ಪ್ರೀತಿ ವಿಶ್ವಾಸ ಈ ಥರದ್ದೇನು ಇರೋಲ್ಲ. ಈ ಥರದ ಒಂದು ಪರಿಸ್ಥಿತಿ ಒಳಗಡೆ ನಾವು ಈಗ ಮುಂದೆ ಒಂದು ವ್ಯವಸ್ಥೆಯನ್ನು ಕಟ್ಟಬೇಕು ಅಂದರೆ ರವಿ ಕೃಷ್ಣಾರೆಡ್ಡಿ ಅಂಥವ್ರನ್ನ ಗೆಲ್ಲಿಸುವಂಥ ಒಂದು ಅವಶ್ಯಕತೆ ನಮ್ಮೆಲ್ಲರ ಜವಾಬ್ದಾರಿ ಅನ್ನೋ ಥರ ಇದೆ. ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಇಂಥವ್ರನ್ನ ಗೆಲ್ಲಿಸ್ಬೇಕಾದಂಥದ್ದಿದೆ. ನಾನು ವೈಯಕ್ತಿಕವಾಗಿ ಅವ್ರನ್ನ ಗೆಲ್ಸೋದಕ್ಕೆ ಏನು ಬೇಕೋ ಅದನ್ನೆಲ್ಲ, ಮತ್ತು ಆ ಕಾಂಗ್ರೆಸ್ನವರು BJPಯವರು ಈ ಥರದ್ದು ಹೇಳಿಕೆ ಕೊಡಲಿ, ನಾವು ಚುನಾವಣೆಯಲ್ಲಿ ಹಣ ಹಂಚಲ್ಲ, ಹೆಂಡ ಹಂಚಲ್ಲ, ಜಾತಿ ಧರ್ಮ ತರಲ್ಲ ಅಂತಂದು ಅವ್ರು ಹೇಳಿದರೆ ಅವ್ರಿಗೂ ಬೆಂಬಲ ಕೊಡೋದಕ್ಕೆ ತಯಾರು. ಬೇಕಾದ್ರೆ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ವಾಪಸ್ ತೆಗೆಸಿ ನಾವು ಬೆಂಬಲ ಕೊಡೋದಕ್ಕೂ ನಾವು ತಯಾರಾಗಿದ್ದೀವಿ. ಈಗ ಮುಂದೆ ಬರುವಂಥ ಚುನಾವಣೆಗಳಲ್ಲಿ ನಂದು ಯಾವಾಗಲೂ ನಾನಂತ ಚುನಾವಣೆ ಮಾಡಿದ್ದೆ, ಈಗಲೂ ನಾನೇನೇ ಚುನಾವಣೆ ಮಾಡೋದಾದರೂ ಕೂಡ ಹಣ, ಜಾತಿ, ಧರ್ಮ ಇವಿಲ್ಲದಂಥ ಚುನಾವಣೆಗಳನ್ನೇ ನಾನು ಮಾಡೋವಂಥದ್ದು. ಹಾಗಾಗಿ ಯಾವುದೇ ನಾನು ಈಗ ನಮ್ಮ ಜೊತೆಗೆ ಲಿಂಗೇಗೌಡರು KRS ಪಕ್ಷದ ಉಪಾಧ್ಯಕ್ಷರಿದ್ದಾರೆ. ನಾನು ಇಲ್ಲೇ ಅಕಸ್ಮಾತ್ BJPಯವರು ಕಾಂಗ್ರೆಸ್ನವರು ಕೂಡ ಈ ಥರ ಚುನಾವಣೆ ಮಾಡ್ತಾರೆ ಅಂದರೆ ನಾವು ಅವ್ರಿಗೂ ಬೆಂಬಲ ಕೊಡೋದಕ್ಕೆ ತಯಾರಾಗಿದ್ದೀವಿ. ಹಣ ಖರ್ಚು ಮಾಡದೆ, ಯಾವುದೇ ಜಾತಿ ಧರ್ಮದ ಹೆಸರು ಹೇಳದೆ, ಜನಪರವಾದಂಥ ಒಂದು ಆಲೋಚನೆಗಳನ್ನ ಇಟ್ಕೊಂಡು ಯಾರಾದರೂ ಬರ್ತೀವಿ ಅಂದರೆ ಅವ್ರಿಗೂ ಬೆಂಬಲ ಕೊಡೋಣ ಅಂತ. ನನಗೀಗ ಸ್ಪಷ್ಟವಾಗಿ ಗೊತ್ತಿರೋದು, ಈಗ ನಾನು ನನ್ನ ಉದ್ದೇಶ ಏನಿದೆ, ಸರಳವಾದ ಪಾರದರ್ಶಕ ಚುನಾವಣೆಗಳಾಗಬೇಕು ಅನ್ನೋಂಥದ್ದು. ಅದಕ್ಕೀಗ ಸಮೀಪದಲ್ಲಿ ನಿಲ್ಲೋ ಅಂಥ ಪಕ್ಷ ಅಂತಂದರೆ KRS ಪಕ್ಷ. ಹಾಗಾಗಿ ಇವ್ರನ್ನ ಬೆಂಬಲ ಕೊಡಬೇಕು ಅಂತ ಈಗಾಗಲೇ ಬೆಂಬಲ ಕೊಡ್ತಾ ಇದ್ದೀನಿ. ನನಗೆ ನನ್ನದೇ ಆದಂಥ ಒಂದು ಶಕ್ತಿ ಇದೆ. ನನ್ನ ಸಂಬಂಧಿಗಳು ಭಾಳಷ್ಟು ಜನ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಸಂಬಂಧಿಗಳು ಇದ್ದಾರೆ. ಅವರ ಜೊತೆಗೂ ಎಲ್ಲ ಮಾತಾಡ್ತಿರ್ತೀನಿ. ಆಮೇಲೆ ಸಮಾಜ ಪರವಾಗಿ ಚಿಂತನೆ ಮಾಡುವಂಥವ್ರು, ಸ್ವಾಮೀಜಿಗಳು, ಸಾಹಿತಿಗಳು, ಇಂಥವ್ರನ್ನೆಲ್ಲರನ್ನೂ ನಾವು ಸಂಪರ್ಕ ಮಾಡಿ ಇದು ರವಿ ಕೃಷ್ಣಾರೆಡ್ಡಿ ಅಥವಾ ರವಿ ಕೃಷ್ಣಾರೆಡ್ಡಿ ಅಂಥವರು ಗೆದ್ದರೆ ಅದರಿಂದ ಬಹಳಷ್ಟು ಈ ರಾಜ್ಯದಲ್ಲೇ ಒಂದು ದೊಡ್ಡ ಸುದ್ದಿ ಆಗುತ್ತೆ. ಅದ್ರ ಮೂಲಕ ನಾವು ದೇಶದಲ್ಲಿ ಕೂಡ ಒಂದು ಒಳ್ಳೆಯ ಸುದ್ದಿ ಆಗೋಂಥ ಸಾಧ್ಯತೆ ಇದೆ. ಒಂದು ಹೊಸ ವ್ಯವಸ್ಥೆ ಬರಬೇಕು ಅಂತ ನಮ್ಮ ಕಲ್ಪನೆ ಇದೆ. ಈಗಿರೋ ವ್ಯವಸ್ಥೆ ಆಗಿದೆ ಅಂದರೆ ಒಂದು ರಭಸವಾಗಿ ಹರಿಯುವಂಥ ನದಿ ಥರ ಇದೆ. ರಭಸವಾಗಿ ಹರಿಯುವಂಥ ನದಿ ಅಂತಂದರೆ ಇದರೊಳಗಡೆ ನಡುವೆ ಸ್ವಲ್ಪ ರಭಸವಾಗಿ ಹರಿಯುವಂಥ ನದಿ ಇದು ವ್ಯವಸ್ಥೆ ಏನಿದೆ, ಇದರೊಳಗೆ ನೀವು ಕಾಂಗ್ರೆಸ್ ಅನ್ನೋಂಥ ದೋಣಿ ಇಟ್ಟರೂ ಅದೇ ದಿಕ್ಕಲ್ಲಿ ತಗೊಂಡೋಗುತ್ತೆ, BJPಯನ್ನು ದೋಣಿ ಇಟ್ಟರೂ ಅದೇ ದಿಕ್ಕಲ್ಲಿ ತಗೊಂಡೋಗುತ್ತೆ, ಅಥವಾ JDS, ನಾನು JDU ಆದರೆ ನಾನೇ ಪ್ರಧಾನಮಂತ್ರಿನೋ ಮುಖ್ಯಮಂತ್ರಿನೋ ಆದರೂ ಕೂಡ ಅದೇ ದಿಕ್ಕಲ್ಲಿ ತಗೊಂಡೋಗುವಂಥ ಸಾಧ್ಯತೆ ಇದೆ. ಅದಕ್ಕೆ ನಾವು ಈ ಪಕ್ಷಗಳು ಯಾವ್ದು ಬರಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ವ್ಯವಸ್ಥೆಯಲ್ಲಿ ಒಂದು ಪರಿವರ್ತನೆ ಬರಬೇಕು, ವ್ಯವಸ್ಥೆಯಲ್ಲಿ ಬದಲಾವಣೆ ಬರಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಈ ವ್ಯವಸ್ಥೆಯ ಪರಿವರ್ತನೆಗೆ, ವ್ಯವಸ್ಥೆಯ ಬದಲಾವಣೆಗೆ ಅಂತಂದೇಳಿ KRS ಪಕ್ಷದವರು ನಿಂತ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ನಾನು ಇಲ್ಲಿ ಕರ್ನಾಟಕದ JDU ಪಕ್ಷ, ನಾವು ವ್ಯವಸ್ಥೆಯ ಬದಲಾವಣೆಗೆ ಅಂತಂದೇಳಿ ನಾವೇನು ಕೆಲಸ ಮಾಡ್ತಿದ್ದೀವಿ. ಈಗ ಮುಂದೆ ಒಂದು ವ್ಯವಸ್ಥೆಯನ್ನು ಕಟ್ಟಬೇಕು ಅಂದರೆ ರವಿ ಕೃಷ್ಣಾರೆಡ್ಡಿ ಅಂಥವ್ರನ್ನ ಗೆಲ್ಲಿಸುವಂಥ ಒಂದು ಅವಶ್ಯಕತೆ ನಮ್ಮೆಲ್ಲರ ಜವಾಬ್ದಾರಿ ಅನ್ನೋ ಥರ ಇದೆ. ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಇಂಥವ್ರನ್ನ ಗೆಲ್ಲಿಸ್ಬೇಕಾದಂಥದ್ದಿದೆ. ನಾನು ವೈಯಕ್ತಿಕವಾಗಿ ಅವ್ರನ್ನ ಗೆಲ್ಸೋದಕ್ಕೆ ಏನು ಬೇಕೋ ಅದನ್ನೆಲ್ಲ, ಮತ್ತು ಆ ಕಾಂಗ್ರೆಸ್ನವರು BJPಯವರು ಈ ಥರದ್ದು ಹೇಳಿಕೆ ಕೊಡಲಿ, ನಾವು ಚುನಾವಣೆಯಲ್ಲಿ ಹಣ ಹಂಚಲ್ಲ, ಹೆಂಡ ಹಂಚಲ್ಲ, ಜಾತಿ ಧರ್ಮ ತರಲ್ಲ ಅಂತಂದು ಅವ್ರು ಹೇಳಿದರೆ ಅವ್ರಿಗೂ ಬೆಂಬಲ ಕೊಡೋದಕ್ಕೆ ತಯಾರು. ಬೇಕಾದ್ರೆ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ವಾಪಸ್ ತೆಗೆಸಿ ನಾವು ಬೆಂಬಲ ಕೊಡೋದಕ್ಕೂ ನಾವು ತಯಾರಾಗಿದ್ದೀವಿ.